ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ Saraswati tech hub YouTube channel ಅಲ್ಲಿ. ನಾನು ನಿಮ್ಮ ರಮೇಶ್ ರಾಥೋಡ್ ಮತ್ತೆ ಒಂದು ಹೊಸ ವಿಡಿಯೋ ಜೊತೆಗೆ ಬಂದಿದ್ದೀನಿ. ವಿಡಿಯೋನ ಆದಷ್ಟು ಕಂಪ್ಲೀಟ್ ಆಗಿ ನೋಡಿ, ಶೇರ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋಗಳು ಮೊದಲೇ ನೀವು ನೋಡಬಹುದು. ಸೊ ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ಕಂದಾಯ ಇಲಾಖೆಯಿಂದ 1000 ವೇಕೆನ್ಸಿ ಬಿಟ್ಟಿದ್ದಾರೆ ಗ್ರಾಮ ಆಡಳಿತ ಅಧಿಕಾರಿ ಎಂದು. ಸೊ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಎಲ್ಲ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ, ಅದಕ್ಕೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೋಡಿ, ಫಸ್ಟ್ ಆಫ್ ಆಲ್ ನೀವು ಗೂಗಲ್ ಅಲ್ಲಿ ಅಥವಾ ಯಾವುದೇ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಂಡ್ರೆ ಇಲ್ಲಿ ಸರ್ಚ್ ಅಲ್ಲಿ ನೀವು KEA ಅಂತ ಸರ್ಚ್ ಮಾಡಿ. ಓಕೆ, KE ಅಂತ ಸರ್ಚ್ ಮಾಡಿ. ಫಸ್ಟ್ ಒನ್ ಇದೆಯಲ್ಲ KEA home ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಮೇಲೆ ಕಾಣ್ತಿದೆಯಲ್ಲ ನೇಮಕಾತಿ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ 2024 ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಗ್ರಾಮ ಆಡಳಿತಾಧಿಕಾರಿ ವಿವರವಾದ ಅಧಿಸೂಚನೆ ಇದೆ, ಶಾರ್ಟ್ ಅಧಿಸೂಚನೆ ಇದೆ, ಮತ್ತೆ ಅಧಿಕಾರಿ ನೇಮಕಾತಿ ಎಲ್ಲೆಲ್ಲಿ ಎಷ್ಟಿರುತ್ತೆ ಅಂತಾನೂ ಇದೆ. ಓಕೆ, ನಾವು ಫಸ್ಟ್ ಒನ್ ಕ್ಲಿಕ್ ಮಾಡೋಣ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಕಂಪ್ಲೀಟ್ ಆಗಿ ಕಾಣ್ತಾ ಇದೆಯಾ ಇಲ್ಲ ನೋಡಿ. ಓಕೆ, ಸೊ ಇಲ್ಲಿ ನೋಡ್ಬೋದು ಹುದ್ದೆ ವಿವರ ಎಷ್ಟಿದೆ ಎಲ್ಲ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಅದಕ್ಕೆ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡ್ತಾ ಇರಿ. ನೋಡಿ, ನೇಮಕಾತಿ ಅಧಿಸೂಚನೆ ಎಲ್ಲಿಯಪ್ಪ ಅಂದ್ರೆ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಒಟ್ಟು 1000 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ ಇರುತ್ತೆ. ಓಕೆ, ಸೊ ಇಲ್ಲಿ ನೋಡ್ಬೋದು ಎಲ್ಲ ಕೊಟ್ಟಿದ್ದಾರೆ. ಸೊ ಆಮೇಲೆ ಇನ್ನೊಂದು ಪಾಯಿಂಟ್ ಇಲ್ಲಿ ನೋಡಿ ಇಲ್ಲಿ. ಓಕೆ, ಸೊ ಹುದ್ದೆಯ ವಿವರ ಕೊಟ್ಟಿದ್ದಾರೆ. ವೇತನ ಶ್ರೇಣಿ ಎಷ್ಟಿರುತ್ತೆ, 21,400 ರೂಪಾಯಿಯಿಂದ 42,000 ರೂಪಾಯಿವರೆಗೆ ಇರುತ್ತೆ. ಒಟ್ಟು ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಓಕೆ, ಸೊ 1000 ವೇಕೆನ್ಸಿ ಇರುತ್ತೆ. ಓಕೆ, ವಿದ್ಯಾರ್ಹತೆ ಏನೇನ್ ಬೇಕಪ್ಪ ಅಂತಾನು ಇದರಲ್ಲಿ ಇರುತ್ತೆ. ವಿದ್ಯಾರ್ಹತೆ ನೋಡೋಣ ನಾವು. ನೋಡಿ, ಈಗ ಶೈಕ್ಷಣಿಕ ವಿದ್ಯಾರ್ಹತೆಗೆ ಬಂದ್ರೆ ನಾವು ಇಲ್ಲಿ ದ್ವಿತೀಯ PUC ಅಥವಾ ತತ್ಸಮಾನ ಅಂತ ಕೊಟ್ಟಿದ್ದಾರೆ. ಈ ತತ್ಸಮಾನ ಯಾರ್ಯಾರು ಎಲಿಜಿಬಲ್ ಆಗ್ತಾರಪ್ಪ ಅಂದ್ರೆ ನೀವು CBSE ಮತ್ತೆ ICSE ಮಂಡಳಿ ನಡೆಯುವ ಕ್ಲಾಸ್ 12 ಪರೀಕ್ಷೆಯಲ್ಲಿ ಪಾಸ್ ಆದ್ರೂ ಕೂಡ ಇದಕ್ಕೆ ನೀವು ಎಲಿಜಿಬಲ್ ಇರ್ತೀರಾ. ಓಕೆ, ಇತರೆ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿಯಿಂದ ನಡೆಸುವ 12ನೇ ತರಗತಿ ಪಾಸ್ ಆದ್ರೂ ಕೂಡ ಇದಕ್ಕೆ ನೀವು ಎಲಿಜಿಬಲ್ ಇದ್ದೀರಾ. ಓಕೆ, ಸೊ ನೆಕ್ಸ್ಟ್ ಏನಪ್ಪಾ, Okay, so National Institute of Open Schooling NIOS ವತಿಯಿಂದ ನಡೆಸುವ ಪ್ರೌಢ ಶಿಕ್ಷಣ ಅಂದ್ರೆ HSC ಅಂತಾರೆ, ಅದು ಕೂಡ ಇಲ್ಲಿ ಎಲಿಜಿಬಲ್ ಇದೆ. 3 ವರ್ಷಗಳ ಡಿಪ್ಲೊಮಾ, 2 ವರ್ಷಗಳ ITI ಕೂಡ ಇಲ್ಲಿ ಎಲಿಜಿಬಲ್ ಇದೆ. ಮತ್ತೆ 2 ವರ್ಷದ ವೃತ್ತಿ ಶಿಕ್ಷಣ ಡಿಪ್ಲೊಮಾದಲ್ಲಿ JOC ಅಥವಾ JODC ಅಥವಾ JLDC ಮಾಡಿದ್ರು ಕೂಡ ಇದಕ್ಕೆ ನೀವು ಅಪ್ಲಿಕೇಶನ್ನ ಹಾಕಬಹುದು. ಓಕೆ, ಸೊ ಇದಕ್ಕೆಲ್ಲ ತತ್ಸಮಾನ ಎಂದು ಪರಿಗಣಿಸಲಾಗುತ್ತದೆ. ಸೊ ನಿಮ್ಮ ಫ್ರೆಂಡ್ಸ್ ಇದ್ರೆ ಖಂಡಿತವಾಗಿ ಅವ್ರಿಗೆ ತಿಳಿಸಿ ಈ ವೇಕೆನ್ಸಿನ ನೀವು ಹಾಕಬಹುದು ಅಥವಾ ಅವರಿಗೂ ಒಂದು ಹೆಲ್ಪ್ ಮಾಡಬಹುದು. ವಯೋಮಿತಿ ನೋಡೋಣ, ಏಜ್ ಕ್ರೈಟೇರಿಯಾ ಏನ್ ಇರುತ್ತೆ ಅಂತ ನೋಡಿ. ಇದಕ್ಕೆ ಕನಿಷ್ಠ ಅಂದ್ರೂ 18 ವರ್ಷ ಇರಲೇಬೇಕು. ಓಕೆ, ಸೊ ಸಡಲಿಕೆ ಏನಿರುತ್ತೆ ಅಂದ್ರೆ, ಸಡಲಿಕೆ ಅಂದ್ರೆ ಗರಿಷ್ಠ ಯಾವುದು ಮೀರಬಾರ್ದು ಅಂದ್ರೆ ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ 35 ವರ್ಷ, ಅಂದ್ರೆ 18 to 35 general category ಅವರಿಗೆ, ಮತ್ತೆ ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 18ರಿಂದ 38 ವರ್ಷ ಇರುತ್ತೆ. ಓಕೆ, ದ್ಯಾನ್ SC STಗೆ 40 ಅಪ್ ಟು 40 ಇಯರ್ಸ್ ವರೆಗೆ ಇವ್ರಿಗೆ ಎಲಿಜಿಬಿಲಿಟಿ ವಯೋಮಿತಿ ಇರುತ್ತೆ. ಓಕೆ, ಸೊ ಇದು ಆಯ್ತು. ಓಕೆ, ಸೊ ನೆಕ್ಸ್ಟ್ ನೋಡೋಣ. ಓಕೆ, ಅರ್ಜಿ ಎಲ್ಲಿ ಸಲ್ಲಿಸಬಹುದು, ಯಾವ ತರ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಅರ್ಜಿಯ ಲಿಂಕ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಈ ಲಿಂಕ್ ಅನ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದ ನೀವು ತಗೊಂಡು ಅಪ್ಲಿಕೇಶನ್ನ ಹಾಕಬಹುದು. ಅಪ್ಲಿಕೇಶನ್ ಡೇಟು ಎಲ್ಲ ಇದೇ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ಆನ್ಲೈನ್ ಮುಖಾಂತರ ನಾವು ಅರ್ಜಿನ ಯಾವಾಗಿಂದ ಹಾಕೋದಪ್ಪ ಅಂದ್ರೆ ಇದು 4/3/2024 ಬೆಳಿಗ್ಗೆ 11 ಗಂಟೆಯಿಂದ ಕೊನೆಯ ದಿನಾಂಕ 3/4/2024 12 ಗಂಟೆ, ಅಂದ್ರೆ 11:59, 12 ಅಪ್ರಾಕ್ಸಿಮೇಟ್ಲಿ 12 ಅನ್ಕೊಳ್ಳಿ. ಸೊ ಅಲ್ಲಿ ಗಂಟೆ ಅಪ್ಲಿಕೇಶನ್ ಹಾಕಬಹುದು. ಶುಲ್ಕ ಪಾವತಿ ಮಾಡೋಕೆ 2 ದಿನ ಟೈಮ್ ಕೊಟ್ಟಿದ್ದಾರೆ, 3 ದಿನ, 6/4/2024ವರೆಗೆ ನೀವು ಈ ಫೀಸ್ನ ನೀವು ಕಟ್ಟಬಹುದು. ಓಕೆ, ಸೊ ಇಲ್ಲಿ ಫೀಸ್ ಸ್ಟೇಟ್ಮೆಂಟು ಮತ್ತೆ ಫೀಸ್ ಸ್ಟ್ರಕ್ಚರ್ ಅಂತ ಬರುತ್ತೆ. ಅದು ಯಾವ ತರಪ್ಪ ಅಂದ್ರೆ ನೋಡಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಶುಲ್ಕ 750 ಇರುತ್ತೆ. ಓಕೆ, ಮತ್ತೆ ಪರಿಶಿಷ್ಟ ಜಾತಿ, ವಿಕಲಚೇತನ ಇರಬಹುದು, ಮಾಜಿ ಸೈನಿಕ ಇರಬಹುದು, ಪ್ರವರ್ಗ 1 ಇರಬಹುದು, ಅವ್ರಿಗೆಲ್ಲ 500 ಇರುತ್ತೆ. ಮತ್ತೆ ಈ ಎಲ್ಲ ಅಮೌಂಟು ನಿಮ್ಗೆ ರಿಟರ್ನ್ ಬರೋದಿಲ್ಲ.
ಇದು ಒಂದ್ ಸರ್ತಿ ಪೇ ಮಾಡಿದ್ರೆ ಪೇಮೆಂಟ್ ಆದಂಗೆ, ನೀವು ರೀಫಂಡ್ ಆಗುತ್ತೆ, ಅದು ಆಗುತ್ತೆ, ಯಾವುದು ಇಲ್ಲಿ ಇಲ್ಲ. ಓಕೆ, ಸೊ ಇಲ್ಲಿ ಪರೀಕ್ಷಾ ವಿಧಾನ ಅಂತ ಬರುತ್ತೆ. ಸೊ ಅದಕ್ಕೆ ಏನೇನಿದೆ ಅಂತ ಇದರಲ್ಲಿ ಕಂಪ್ಲೀಟ್ ಆಗಿದೆ. ಯಾರಿಗಾದ್ರೂ PDF ಬೇಕಾದ್ರೂ ಕೂಡ ನಾವು ಖಂಡಿತವಾಗಿ ಈ PDFನ ಅವ್ರಿಗೆ ಸೆಂಡ್ ಮಾಡ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ನಂಬರ್ ಇರುತ್ತೆ, ಆ ನಂಬರ್ಗೆ ಕರೆ ಮಾಡಿ ಅಥವಾ ಆ ನಂಬರ್ಗೆ ವಾಟ್ಸಪ್ ಮಾಡಿ. ಯಾಕಂದ್ರೆ ಕರೆಗಳನ್ನ ಜಾಸ್ತಿ ನಾನು ಸ್ವೀಕರಿಸಲ್ಲ. ದಯವಿಟ್ಟು ನೀವು ನನಗೆ ವಾಟ್ಸಪ್ ಮುಖಾಂತರ ನೀವು PDF ಕೇಳಿ ಅಥವಾ ಏನಾದರೂ ಕೇಳಿದ್ರು ಕೂಡ ಇನ್ಫಾರ್ಮೇಶನ್ನ ನಾನು ಕಂಪ್ಲೀಟ್ ಆಗಿ ಕೊಡ್ತೀನಿ. ಓಕೆ, ಸೊ 2 2 ಅವರ್ ಎಕ್ಸಾಮ್ ಇರುತ್ತೆ, ಟೋಟಲ್ 100 100 ಮಾರ್ಕ್ಸ್ ಇರುತ್ತೆ. ಓಕೆ, ಸೊ ಇನ್ಯಾವುದಾದ್ರೂ ಇನ್ಫಾರ್ಮೇಶನ್ ಮೀರಿದ್ರೆ, ಅಂದ್ರೆ ಎಸ್ಕೇಪ್ ಆಗಿದ್ರೆ, ನೀವು ಈ PDFನ ನೋಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕಬೇಕು. Okay, so last date, first date ಎಲ್ಲ ಕಂಪ್ಲೀಟ್ ಆಗಿ ಹೇಳಿದ್ದೀನಿ. ಓಕೆ, ಸೊ ನಾವು ಇನ್ನೊಂದು ಇದರಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಜಾಬ್ಗಳಿದಾವೆ ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ 2024 ಅಂತ ಮೂರನೇದಿದೆಯಲ್ಲ, ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಎಲ್ಲಿ ಎಲ್ಲಿ ಜಾಬ್ಗಳು ಎಷ್ಟೆಷ್ಟಿದಾವೆ ಅಂತ ಕೂಡ ಇದರಲ್ಲಿ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ಓಕೆ, ಸೊ ಬೆಂಗಳೂರು ನಗರ ನೋಡಬಹುದು, ಪ್ರವರ್ಗ 2A, 3B, 3A, 3B, ಪರಿಶಿಷ್ಟ ಜಾತಿ, ಪಂಗಡ, ಸಾಮಾನ್ಯ, ಎಲ್ರಿಗೂ ಎಷ್ಟೆಷ್ಟು ವೇಕೆನ್ಸಿ ಇದೆ ಬೆಂಗಳೂರು ನಗರಗಳಲ್ಲಿ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. ಅದೇ ತರ ಎಲ್ಲಾ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ವೇಕೆನ್ಸಿಗಳಿದಾವೆ ಅಂತ ನಾವು ಇಲ್ಲಿ ಕಂಪ್ಲೀಟ್ ಆಗಿ ನೋಡಬಹುದು. ನಿಮ್ಮ ಯಾವ ಜಿಲ್ಲೆ ಇದೆ ಆ ಜಿಲ್ಲೆನ ಇಲ್ಲಿ ನೋಡ್ಕೊಳ್ಳಿ, ಯಾವ್ಯಾವ ತರ ವೇಕೆನ್ಸಿ ಇದೆ ಮತ್ತೆ ಅದನ್ನ ಅಪ್ಲಿಕೇಶನ್ ಹಾಕಿ. ಸೊ ಅಪ್ಲಿಕೇಶನ್ ಅಲ್ಲಿ ಹಾಕಕ್ಕೆ ಏನಾದರೂ ಪ್ರಾಬ್ಲಮ್ ಇದ್ರೂ ಕೂಡ ನಮ್ಮ ಸಹಾಯ ತಗೋಬಹುದು. ನಾವು ಅಪ್ಲಿಕೇಶನ್ ಹಾಕಿ ಅವ್ರಿಗೆ ಕೊಡ್ತೀವಿ, ವಾಟ್ಸಪ್ ಮುಖಾಂತರನೇ ಅಪ್ಲಿಕೇಶನ್ ಹಾಕೊಡ್ತೀವಿ. ಓಕೆ, ಸೊ ಇಷ್ಟೆಲ್ಲ ಇನ್ಫಾರ್ಮೇಶನ್ ಇತ್ತು ಈ ಒಂದು ಗ್ರಾಮ ಆಡಳಿತ ಅಧಿಕಾರಿ ಕಂದಾಯ ಇಲಾಖೆಯ ಬಗ್ಗೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. ಈ ತರಹದ ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮ್ಗೋಸ್ಕರ ಬರ್ತಾ ಇರುತ್ತೆ. ಸಪೋರ್ಟ್ ಮಾಡಿ. Thank you very much ಎಲ್ರಿಗೂ.